ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಉಪಚುನಾವಣೆ ನಡೆಯುತ್ತಿದ್ದು, ಮೂರು ಕ್ಷೇತ್ರಗಳಲ್ಲಿ ಎನ್‌ಡಿಎ ಅಭ್ಯರ್ಥಿಗಳು ಗೆಲುವು ಸಾಧಿಸಲಿದ್ದಾರೆ ಎಂದು ಮಾಜಿ ಸಚಿವ ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ ತಿಳಿಸಿದರು. ಹೊಸಕೋಟೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂಡೂರು, ಚನ್ನಪಟ್ಟಣ ಹಾಗೂ ಶಿಗ್ಗಾವಿ ಮೂರು ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುತ್ತಿದೆ. ಆದರೆ ನಮಗೆ ದಕ್ಕಿರುವ ವರದಿ ಪ್ರಕಾರ ಚನ್ನಪಟ್ಟಣ ಹಾಗೂ ಶಿಗ್ಗಾವಿ ಎನ್‌ಡಿಎ ಅಭ್ಯರ್ಥಿಗಳು ಗೆಲುವು ಸಾಧಿಸಲಿದ್ದಾರೆ. ಸಂಡೂರು ಕ್ಷೇತ್ರದಲ್ಲಿ ಫಿಫ್ಟಿ ಫಿಫ್ಟಿ ಇರುವ ಕಾರಣದಿಂದಾಗಿ ಚುನಾವಣೆ ಫಲಿತಾಂಶ ಬರುವವರೆಗೂ ಕಾಯಬೇಕು ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಮೂರಕ್ಕೂ ಮೂರು ಗೆಲ್ಲಬೇಕು. ಒಂದು ಎನ್ ಡಿ ಎ, ಎರಡು ಬಿ ಜೆ ಪಿ. ಅದರಲ್ಲೇನಾದರೂ ಒಂದು ಐವತ್ತು ಐವತ್ತು ಪರ್ಸೆಂಟು ಐತೆ ಅಂತ ಹೇಳಿದ್ದಾರೆ ರಿಪೋರ್ಟಲ್ಲಿ. ಒಂದೇನಾದರೂ ಹೋದರೆ ಎರಡಂತೂ ಡೆಫಿನೆಟಾಗಿ ಗೆಲ್ತೀವಿ. ಶಿಗ್ಗಾವಿ ಗೆಲ್ತೀವಿ, ಮತ್ತು ಇಲ್ಲಿ ಚನ್ನಪಟ್ಟಣ ಗೆಲ್ತಾರೆ. ಅದು ಫಿಫ್ಟಿ ಫಿಫ್ಟಿ ಇದೆ ನಮ್ಮ ಸಂಡೂರು.